ಮಾತೆರೆಗ್ಲಾ ಸೊಲ್ಮೆಲು. ಯಾನ್ ಚಂದ್ರಿಕಾ ಶೆಟ್ಟಿ, ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ.
ಇನಿ ನಮ ಬೊಲ್ಪುಗು ಒಂಜಿ ತಿಂಡಿ ಮಲ್ಪುಗ ಕರುಕುಂಬ್ಡ ಪಾಡ್ದ್ ಕಡೆ ಮುಟ ಸ್ಕಿಪ್ ಮಲ್ಪಂದೆ ತೂಲೆ, ಬಾರಿ ರುಚಿಯಾದ ಆಪುಂಡು, ಆತೆ ಸಾಫ್ಟ್ ಆದ್ ಈ kalthappa ರೆಡಿ ಆಪುಂಡು. ಉಂದೆನ್ ಎಂಚ ಮಲ್ಪುನುಂದು ನಮ ತೂಕ ಇಷ್ಟಾಂಡ ಆಯ್ನಾತ್ ಜನಕ್ ಶೇರ್ ಮಲ್ಪುಲೆ. ನೆಕ್ಕ್ ಯಾನೊಂಜಿ ಕಾಲ್ ಭಾಗದಾತ್ ಕರುಕುಂಬ್ಡ ದೆತ್ತೊಂದೆ, ನೆತ್ತ ಚೋಲಿ ಪೂರ ದೆತ್ತದ್ ಉಂದೆನ್ ನಮ ಫಸ್ಟ್ಗ್ ಪೆರೆ ದೀವೊನ್ಗ. ತುಲೆ ಒಂತೆ ಪೆರೆ ದೀವೊಂಡೆ, ಬೊಕ ಒರಿದಿನವೆನ್ ಯಾನ್ ಮೂರ್ದು ದೀವೊಂಡೆ. ತುಲೆ ಈತ್ ಉಂದೆನ್ ಮೂರ್ದು ದೀವೊಂಡೆ. ಇಂಚಡ್ ಯಾನ್ ಅರಿ ಮೂಲು ರಡ್ಡು ಲೋಟೆ ಅರಿನ್ ಬೊದುಲ್ಪರೆ ಪಾಡ್ದಿತ್ತೆ, ಒಂಜಿ ಆಜಿ ಗಂಟೆ ಬೊದುಲ್ದುಂಡು ಶೋಕು ಲುಂಬುದು ಕೊಣತ್ತೆ. ಐಕ್ ಒಂಜಿ ಪುಂಡಿದಾತ್ ತಾರೈ, ಒಂಜಿ ಪುಂಡಿದಾತ್ ನುಪ್ಪು, ಓ ಬೊಳೆಂತ ನುಪ್ಪುಲ ಆಪುಂಡು, ಉರ್ಪೆಲ್ ನುಪ್ಪುಲ ಆಪುಂಡು. ಇತ್ತೆ ಅರಿನ್ ಒಂತೆ ಮಿಕ್ಸಿ ಜಾರ್ಗ್ ಪಾಡೊಂದು ಐಕ್ ಒಂತೆ ತಾರೈ, ಒಂತೆ ನುಪ್ಪು, ಬೊಕ ಒಂತೆ ಕುಂಬ್ಡ ಕರುಕುಂಬ್ಡ ನಮ್ಮ ಮೂರ್ದಿತ್ತಿನ ಪಾಡ್ದು ಉಂದೆನ್ ನಮ್ಮ ಒಂತೆ ನೀರು ಪಾಡ್ದು ಸಣ್ಣ ಕಡೆವೊಡು. ಮುಲ್ಪ ರಡ್ಡ್ ಸಲ ಯಾನ್ ಉಂದೆನ್ ಕಡೆದು ಪತಾರ್ಪೆ, ಒರಾನೆ ಆಪುಜಿ ಪಂದ್ ಒಂತೆ ಸಣ್ಣನೆ ಕಡೆವೊಡು. ಕರುಕುಂಬ್ಡ ಪಾಡ್ನೆದಾತ್ರ ಒಂತೆ ನೀರು ಕಮ್ಮಿ ಪಾಡ್ಲೆ. ಮುಲ್ಪನೆ ಯಾನ್ ಉಪ್ಪು ಪಾಡೊಂದುಲ್ಲೆ, ಉಪ್ಪು ನಿಕಲ್ನ ಅನುಸಾರ ಪಾಡೊನ್ಲೆ. ಉಂದೆನ್ ಕಡೆದು ನಮ ಒಂಜಿ ಪಾತ್ರೆಗ್ ಪಾಡೊನ್ಗ. ಇಂಚಿಡ್ ತುಲೆ ಬೆಲ್ಲ ದೆತ್ತೊಂದೆ, ಬೆಲ್ಲ ಚೀಪೆ ಏತ್ ಬೋಡು ನಿಕಲ್ನ ಅನುಸಾರ ದೆತ್ತೊನ್ಲೆ. ನನ್ನೊರ ಒರಿದಿನವೆಲ್ಲ ಯಾನ್ ಕಡೆದು ಅವೇ ಪಾತ್ರೆಗ್ ಪಾಡೊಂದು ಒಂತೆ ನೀರು ತೊರಲ್ತು ಕೂಟಿಯ ಮಿಕ್ಸಿ ಜಾರನು. ಇಂಚಿಡ್ ಬೆಲ್ಲನ್ಲ ತುಲೆ ಚೂರು ನಮ್ಮ ಒಂತೆ ನೀರು ಪಾಡ್ದವೆನ್ ಕರಪ್ಪು ಕರವೊಡು. ದಾಯೆ ಐಟ್ ಕಲ್ಲು ಪೂರ ಇತ್ತಂಡ ಅವೆನ್ ಇಂಚ ಅರ್ತದ ನಮ್ಮ ಆ ಬಂದಗು ಸೇರ್ಸವ ನೋಡು. ತುಲೆ ಇಂಚ ದಾಲ ಕಜವಿತ್ತಂಡ ಅರ್ತಂಡ ಪೋಪುಂಡು ಪಂದ್. ಇತ್ತೆ ನಮ್ಮ ಈ ಬಂದ ದೊಟ್ಟುಗು ಬೆಲ್ಲನ ಶೋಕು ಬೆರವುಗ. ತುಲೆ ಈ ಹದ ಬರುಡು, ಮಸ್ತ್ ತೆಲ್ಪುಲತ್ತು ಮಸ್ತ್ ಗಟ್ಟಿಲತ್ತು. ಇತ್ತೆ ಒಂಜಿ ಕುಕ್ಕರ್ ದೀವೊಂದೆ ಯಾನ್, ಐಕಿತ್ತೆ ಒಂತೆ ಎಣ್ಣೆ ಪಾಡೊಂಡೆ ಒಂಜಿ ರಡ್ಡ್ ಮೂಜಿ ಚಮಚದಾತ್. ಐಕ್ ಒಂತೆ ತಾರೈನ್ ಮೂರ್ದು ಪಾಡಿಯೆ. ತಾರೈ ಚೂರು ನಮ ಆ ಎಣ್ಣೆ ದೊಟ್ಟುಗು ಪೊತ್ಪುಗ. ಚೂರು ತಾರೈ ಚೂರು ಕಮ್ಮೆನ ಬನ್ನೆಟ ಉಂದೆನ್ ಇಂಚ ಪೊತ್ಪೊಡು. ಅವೆಡ್ ಬೊಕ್ಕ ನಮ ಪೆರೆದೀತಿನ ಕುಂಬ್ಡ ಪಾಡೋಡು. ಮುಲ್ಪ ತುಲೆ ಎನ್ನ ಒಂಜಿ ವಾಟಿದಾತ್ ಕುಂಬ್ಡ ದೆತ್ತಿತ್ತೆ ಪೆರೆದು ಅವೆನೆಕ್ ಪಾಡ್ದು ಅವೆಲ್ಲ ನಮ ಚೂರು ನೆತ್ತೊಟ್ಟುಗು ಪೊತ್ಪುಗ. ಮಸ್ತ್ ಶೋಕಾಪುಂಡು ಫ್ರೆಂಡ್ಸ್, ಖಂಡಿತ ನಿಗ್ಲೋರ ಟ್ರೈ ಮಲ್ಪ್ಲೆ. ಅಂಚನೆ ಇಷ್ಟ ಅಂಡ ಲೈಕ್ ಮಲ್ಪ್ಲೆ, ಕಮೆಂಟ್ ಕೊರಿಯರೆ ಮರಪೊಡ್ಚಿ. ಇತ್ತೆ ನಮ ಕಡೆದೀತಿನ ಬಂದನು ನೆಕ್ ಪಾಡೊನ್ಗ. ಪಾಡ್ದು ಕುಕ್ಕರ್ದ ಮುಚ್ಚಳ ಮುಚ್ಚೊಡು. ಆಯ್ತ ವಿಜಲ್ ದೆತ್ತದ ನಮ ಮುಚ್ಚಳ ಮುಚ್ಚಿದು ಲೋ ಫ್ಲೇಮ್ಡ್ ನಲ್ಪ ನಿಮಿಷ ಇಂಚನೆ ಬೇಯರೆ ಬಿಡೋಡು. ಲೋ ಫ್ಲೇಮ್ಡೆ ದೀವೊಡು ಒಂಜಿ ನಲ್ಪ ನಿಮಿಷ ಬೇಯರೆಗ್ ಅಂಚನೆ ಬಿಡೋಡು. ದಾಯೆ ಪಂಡ ನಮ್ಮ ಹಿಟ್ಟು ಜಾಸ್ತಿ ಉಂಡು, ಅಂಚಾದ್ ನಲ್ಪ ನಿಮಿಷ ಬೋಡು. ಇತ್ತೆ ಗ್ಯಾಸ್ ಬಂದ್ ಮಲ್ಪುಗ, ನಲ್ಪ ನಿಮಿಷ ಆಂಡ್. ಇತ್ತೆ ನಿಗಲೆ ತುಲೆ ಬೆಚ್ಚ ಬೆಚ್ಚನೆ ಮುಚ್ಚಳದಿತ್ತು ತೋಜ್ಪಾವೆ ತುಲೆ. ಇತ್ತೆ ಒಂದು ಬೆಚ್ಚ ಉಂಡು, ನಮ್ಮ ಬೇಯ್ತಣ ಅಂದು ತೂಕ ಒಂಜಿ ಕಡ್ಡಿ ಇಜ್ಜಿನ ಏನಾಡ ಪಾಡ್ದಿಂಚ ತೂಲೆ ಒಂದು ಬೇಯ್ತಂಡು, ಮಧ್ಯಡ್ ಬಂದದಾಲ ಇಜ್ಜಿ. ಇತ್ತೆ ಒಂದೆನ್ ಪೂರ್ತಿ ಆದ್ ಚಪ್ಪೆ ಬುಡೋಡು ನಮ್ಮ ಚೂರು ಸೈಡ್ ಇಂಚ ನಮ್ಮ ಚೂರು ಬುಡ್ಪದು ಬುಡ್ಕ ಚಪ್ಪೆ ಅವೆಂದ ಒಂದೆನ್ ದೆಪ್ಪರೆ ಪೋಡ್ಚಿ. ಇತ್ತೆ ತುಲೆ ಒಂದು ಒಂತೆ ಪೊರ್ತಾಕಿನ ಪೂರ್ತಿ ಆದ್ ಚಪ್ಪೆ ಆತಂಡು. ಇತ್ತೆ ನಮ್ಮ ಸೈಡ್ ಚೂರು ಸುರುಕೆ ಬುಡ್ಪದಿ ಒಂದು ಅಂಚದ ಕೈಟ್ ನಮಕ್ ಇಂಚ ದೆಪ್ಪರೆ ಬರ್ಪುಂಡು. ಬಂದ ಕಮ್ಮಿ ಇತ್ತಂಡ ಒಂಜಿ ಮುಪ್ಪ ನಿಮಿಷ ನಮ್ಮ ಕುಕ್ಕರ್ಡ್ ಬೇಯ್ಪಂಡ ಯಾವುಂಡು. ಇತ್ತೆ ತುಲೆ ಕುಕ್ಕರ್ಲ ಜಾಸ್ತಿ ಅಡಿ ಪತ್ತುದಿಜಿ, ನಮ್ಮ ಲೋ ಫ್ಲೇಮಡ್ ದೀತ. ಅಂಚಾದ್ ತುಲೆ ಏತ್ ಶೋಕಾದ್ ಕರುಕುಂಬ್ಡದ kalthappa ಬೈದಂಡು. ಆತೆ ಸಾಫ್ಟ್ ಆದಲ ಉಂಡು. ನಿಗಲೆ ಕಟ್ ಮಲ್ತುಲ ಮುಲ್ಪ ತೋಜ್ಪಾವೆ ತುಲೆ. ಆ ಮಧ್ಯೆ ಮಧ್ಯೆ ಬಾಯಿಗ್ ತಾರಯಿ ಅಂಚನೆ ಕರುಕುಂಬ್ಡ ನಮ್ಮ ಪೆರೆದು ಪಾಡ್ದತ ಅವು ತಿನಿಯರೆಗ್ಲ ತಿಕ್ಕೊಂಡು ಅವು ಖುಷಿ ಆಪುಂಡು ತಿನ್ರೆಗ್. ತುಲೆ ತೂನಗ ಒಂದು ಕೇಕ್ ದಲಕ ತೋಜುಂಡು, ಜೋಕ್ಲೆಗ್ಲ ಇಷ್ಟ ಆಪುಂಡು. ತುಲೆ ಏತ್ ಸಾಫ್ಟ್ ಆದ್ ಬೈದಂಡು ಪಂದ್ ಮಸ್ತ್ ಸಾಫ್ಟ್ ಆದ್ ಬೈದಂಡು ಫ್ರೆಂಡ್ಸ್. ನಿಕ್ಲೆ ಇಷ್ಟ ಆವು ಖಂಡಿತವರ ಟ್ರೈ ಮಲ್ಪ್ಲೆ. ನನೊರ ಪನೊಂದುಲ್ಲೆ ನಿಕ್ಲ ಫ್ಯಾಮಿಲಿ ಫ್ರೆಂಡ್ಸ್ ನಗ್ಲ ಜೊತೆ ಅಂಚ ನಿಗ್ಲ ಸೋಷಿಯಲ್ ಮೀಡಿಯಾಡ್ ಪೂರ ಶೇರ್ ಮಲ್ಪುಲೆ. ಇತ್ತೆ ಅಡಿತ ಪುಡೆಲ ತುಲೆ ಶೋಕು ಕಾಯ್ದಂಡು ತುಲೆ ಏತ್ ಶೋಕು ಬೈದಂಡು ಕಲರ್. ಲೋ ಫ್ಲೇಮ್ಡ್ ದೀನದಾತ್ರ ಒಂದು ಅಡಿಲ ಕರ್ಂಚದಿಜಿ. ನಿಕ್ಲೆ ಈ ವಿಡಿಯೋ ಇಷ್ಟ ಅಂಡ ನನ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದೆ ಜನ ಸಬ್ಸ್ಕ್ರೈಬ್ ಮಲ್ಪ್ಲೆ, ಬರೀ ಟಿಪ್ಪುನ ಬೆಲ್ ಬಟನ್ ಆಲ್ ಪಂದು ಪ್ರೆಸ್ ಮಲ್ಪ್ಲೆ. ಸೊಲ್ಮೆಲು.